ಪಟ್ಟಣದ ಪ್ರಗತಿ ವಿದ್ಯಾಸಂಸ್ಥೆಯಲ್ಲಿ ಆಡಳಿತ ಮಂಡಳಿ ರಾಜಮ್ಮ ಲಿಂಗಯ್ಯ ಫೌಂಡೇಶನ್ನ 18ನೇ ವರ್ಷದ ಸಂಸ್ಥಾಪಕರ ದಿನಾಚರಣೆ ಮಾಡಲಾಯಿತು. ವಿಜ್ಞಾನಿ ಸಂತೋಷ್ ಮಾತನಾಡಿ, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ವಿಜ್ಞಾನ, ಗಣಿತ ವಿಷಯಗಳತ್ತ ಆಕರ್ಷಿಸಿ ಸಂಶೋಧನೆ ಕೈಗೊಳ್ಳಲು ಉತ್ತೇಜಿಸುವ ವಿಜ್ಞಾನ ಮೇಳ ಮಕ್ಕಳ ಪ್ರತಿಭೆ ಅನಾವರಣದ ಸೂಕ್ತ ವೇದಿಕೆಯಾಗಿದೆ ಎಂದರು. ವಿಶ್ವಭಾರತಿ ಪಿಯು ಕಾಲೇಜಿನ ಉಪನ್ಯಾಸಕಿ ಚಂದನ ಮಾತನಾಡಿ, ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಹಂತದಲ್ಲೇ ಮಕ್ಕಳಿಗೆ ವಿಜ್ಞಾನ ಶಿಕ್ಷಣದ ಬಗ್ಗೆ ಅಭಿರುಚಿ ಬೆಳೆಸುವುದು ಅವಶ್ಯಕ ಎಂದು ಒತ್ತಿ ಹೇಳಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಸರಗೂರು ನೀರಾವರಿ ಇಲಾಖೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಕೆಆರ್ ಉಷಾ, ಸಂಸ್ಥೆಯ ನಿರ್ದೇಶಕ ಕೆಆರ್ ಶಿವಕುಮಾರ್, ಸಲಹೆಗಾರ ಕೆಂಡಗಣ್ಣಸ್ವಾಮಿ, ನಾಗಣ್ಣ, ಡಿಪಿ ನಟರಾಜು, ಆಡಳಿತಾಧಿಕಾರಿ ಚಲವರಾಜು, ಮುಖ್ಯ ಶಿಕ್ಷಕ ಸತೀಶ್ ಎಚ್ಎಸ್ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವಿಜ್ಞಾನ ಮೇಳದ ಅಂಗವಾಗಿ ಸಂಸ್ಥೆಯ ಆವರಣದಲ್ಲಿ ಶಿಕ್ಷಕರಿಂದ ಆಹಾರ ಮೇಳವನ್ನು ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದರು ಹಾಗೂ ಸ್ಥಳೀಯ ಶಾಲೆಗಳ ಮಕ್ಕಳು ವಿಜ್ಞಾನ ಮೇಳದಲ್ಲಿ ಭಾಗವಹಿಸಿ ವೀಕ್ಷಣೆ ಮಾಡಿದ್ದು ವಿಶೇಷವಾಗಿತ್ತು.
ಧನ್ಯವಾದಗಳು.
ಇಲ್ಲೆಲ್ಲ ಏನ್ ಮಾಡಿದ್ದಾರೆ?
ಇದೆಲ್ಲ ಏನಪ್ಪಾ?
ಅರಣ್ಯ ಎಲ್ಲ.
ನೋಡಿ, ಇಲ್ಲಿ ನೋಡಿ, ಹಿಂಗೆ ನೋಡಿ, ಹಿಂಗೆ ನೋಡಿ.
ಸ್ಮೈಲ್ ಮಾಡು ಬೇಕಾರ.
ಅಲ್ಲಿ ಒಂದು ಏನ್ ವಿಚಾರಗಳಿರುತ್ತೋ ಅಥವಾ ಏನ್ ಟ್ಯಾಲೆಂಟ್ಸ್ ಇರುತ್ತೋ, ಸ್ಕಿಲ್ಸ್ ಏನಿರುತ್ತೋ, ಇವುಗಳನ್ನ ಎಕ್ಸಿಬಿಟ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ಒಂದು ಈಗ ಮೌಢ್ಯ ಮತ್ತೆ ಸೈಂಟಿಫಿಕ್ ಅಂದ್ರೆ ವಿಜ್ಞಾನಿಕವಾಗಿ ನಾವು ಥಿಂಕ್ ಮಾಡೋದಾದ್ರೆ ಮೌಢ್ಯದಿಂದ ಹೇಗೆ ಹಿಂದುಳಿತೀವಿ, ಹಾಗೆ ವಿಜ್ಞಾನಿಕವಾಗಿ ಹೇಗೆ ಮುಂದುವರಿತೀವಿ ಅನ್ನೋದನ್ನ ನಾವು ಈ ಒಂದು ಡೈಲಿ ಲೈಫಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಒಂದು living organism is made up of a cell ಅಂತ ಹೇಳ್ತಾರೆ. ಸೆಲ್ ಅಂದ್ರೆ ಒಂದು ಚಿಕ್ಕ ಜೀವಕೋಶದಿಂದ the whole body of an organism ಆಗುತ್ತೆ ಅಂತ ಅನ್ನೋದಾದ್ರೆ, ಸೈನ್ಸ್ ಎಷ್ಟು ಅಂತ ನಾವು ಒಂದು ಎಕ್ಸ್ಪೀರಿಯನ್ಸ್ನ ನೋಡ್ಬೋದಾಗುತ್ತೆ. Science is a beyond our thinking ಅಂತ ಹೇಳ್ಬೋದು. ನಮ್ಮ ಒಂದು ಡೈಲಿ ಲೈಫಲ್ಲಿ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಥಿಂಗ್ನ ನೋಡ್ತೀವಿ ನಾವು. ಅದನ್ನ ನಾವು ಕಂಪೇರ್ ಮಾಡ್ಕೊಳ್ತಾ ಹೋಗೋದಾದ್ರೆ, human being is a ultimate wisdom ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಆದ್ರೆ ಈ ಹ್ಯೂಮನ್ ಬೀಯಿಂಗ್ಗೆ ಈ ಒಂದು ಮೌಢ್ಯತನವನ್ನ ಯೂಸ್ ಮಾಡಿಕೊಂಡು ಹೇಗೆ ಹಿಂದುಳಿತಾ ಹೋಗ್ತಿದ್ದಾನೆ, ನೇಚರ್ನ ಹೇಗೆ ಹಾಳು ಮಾಡ್ತಾ ಹೋಗ್ತಿದ್ದಾನೆ ಅನ್ನೋದನ್ನ ನಾವು ಇವತ್ತು ನೋಡ್ತಾ
ಸಂಸ್ಥೆ ಈಗ ಪಾರ್ಟಿಸಿಪೇಷನ್ ಎಕ್ಸಾಂಪಲ್ ಏನಂದ್ರೆ, ನಾವು ಹಳ್ಳಿ ಪ್ರತಿಭೆಗಳಾಗಿರೋದ್ರಿಂದ ನಾವು ಓದ್ಬೇಕಾದ್ರೆ ಏನೂ ಅವಕಾಶಗಳು ಇರಲಿಲ್ಲ. ಈ ಥರ ಮಾಡಲ್ಸ್ ಪಾರ್ಟಿಸಿಪೇಷನ್ಸು, ಈ ವಿಜ್ಞಾನ ಮೇಳಗಳೇ ಕಂಡಕ್ಟ್ ಮಾಡ್ತಿರಲಿಲ್ಲ ಆ್ಯಕ್ಚುಲಿ. ಅಂಥದ್ರಲ್ಲಿ ಪ್ರಗತಿ ವಿದ್ಯಾಸಂಸ್ಥೆ ಅವರ ಕಡೆಯಿಂದ ಒಳ್ಳೊಳ್ಳೆ ವಿಜ್ಞಾನ ಮೇಳಗಳು ಹಾಗೂ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಎಲ್ಲ ವಿಜ್ಞಾನ ಮೇಳಗಳು ಮತ್ತು ವಿಜ್ಞಾನಕ್ಕೆ ಪರಿಕಲ್ಪನೆಯಾಗಿ ಎಲ್ಲ ವಿಚಾರಗಳನ್ನು ಆಗುವಂಥ ವಿಚಾರಗಳು ಆಗ್ತಾ ಇದೆ. ಹಂಗಾಗಿ ಯುವ ಪೀಳಿಗೆಯಲ್ಲಿ ತುಂಬ ವಿಜ್ಞಾನ ಕೌಶಲ್ಯಾಭಿವೃದ್ಧಿ ಮತ್ತು ವಿಜ್ಞಾನಿಗಳಿಗೆ ತುಂಬ ಅವಕಾಶಗಳಿದೆ. ಅದಕ್ಕೆ ಶಿಕ್ಷಕರಿಂದ ಪಾರ್ಟಿಸಿಪೇಷನ್ನೇ ತುಂಬ ಇಂಪಾರ್ಟೆಂಟು. ಮಕ್ಕಳಿಗೆ ಮಾರ್ಕ್ಸ್ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಅಲ್ಲ. ಅವ್ರದ್ದು ಹಿಡನ್ ಚಾಲೆಂಜಸ್, ಹಿಡನ್ ಅವ್ರದ್ದೇ ಆದಂಥ ಕೆಲವೊಂದು ಬುದ್ಧಿವಂತಿಕೆಗಳು ಇರುತ್ತವೆ. ಅದನ್ನು ಹೊರಹೊಮ್ಮುವಂಥ ಕೆಲಸಗಳನ್ನು ಶಿಕ್ಷಕರೊಂದವರು ಮೇಜರ್ ಆಗಿ, marks is not ruled by the intelligence of the students. ಅವ್ರದ್ದೇ ಆದಂಥ ವಿಜ್ಞಾನಿಗಳು ನಮ್ಮ ದೇಶಕ್ಕೆ ತುಂಬ ಅತ್ಯಗತ್ಯ. ಹಂಗಾಗಿ ಎಲ್ಲ ರಂಗದಲ್ಲೂ ವಿಜ್ಞಾನ, ಈ ಫಾರ್ ಎಕ್ಸಾಂಪಲ್ ಬಯೋಕೆಮಿಸ್ಟ್ರಿ, ಈಗ ಜೀವರಸಾಯನಶಾಸ್ತ್ರ ಅಂತ ಹೇಳ್ತೀವಿ. ಹೇಳೋಕ್ಕೆ ಭಾರಿ ಈಸಿ ಅನ್ಸುತ್ತೆ ಬಯಾಲಜಿ ಅಂತ. ಬಟ್ ಅದರಲ್ಲಿ ಕೆಲವೊಂದು ಎಷ್ಟೋ ವಿಜ್ಞಾನಿಗಳು ಅವ್ರದ್ದೇ ಆದಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ವಿಜ್ಞಾನಿಗಳು, ನಮ್ಮ ಪ್ರಗತಿ ವಿದ್ಯಾಸಂಸ್ಥೆ ಮಕ್ಕಳು ಕೂಡ ಅದೇ ರೀತಿಯಲ್ಲಿ ವಿಜ್ಞಾನಕ್ಕೆ ಒತ್ತಾಸೆಯಾಗಿ ತುಂಬ ತೊಡಗಿಸ್ಕೋಬೇಕು ಅಂತೇಳಿ.